ಹಾಯ್, ಎಲ್ರಿಗೂ ನಮಸ್ಕಾರ. I'm sure ಪ್ರತಿಯೊಬ್ಬರಿಗೂ ಯಾರಾಗ್ತಾರೆ ಬಿಗ್ ಬಾಸ್ ಮನೆಯಿಂದ ಇಂದು ಬಾಹರ್ ಅಥವಾ ನಾಳೆ ಬಾಹರ್ ಅನ್ನುವಂಥ ಪ್ರಶ್ನೆ ಪ್ರತಿಯೊಬ್ಬರು ಕಾಡ್ತಾ ಇರುತ್ತೆ. ಅದಕ್ಕೆ ಉತ್ತರ sudeep ಅವರು ಎಪಿಸೋಡ್ ಅನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚಿತವಾಗಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದು ನನ್ನ ಅನಾಲಿಸಿಸ್ ಆಫ್ ಬಿಗ್ ಬಾಸ್. ನನ್ನ ಅನಾಲಿಸಿಸ್ ಸರಿಯಾದ್ರೆ ಎಲಿಮಿನೇಷನ್ ಸಹ ಪಕ್ಕಾ ಅದೇ ಆಗಿರುತ್ತೆ. ಸೊ ನಿಮ್ಗೆ ಗೊತ್ತಿದ್ದಂತೆ ಈ ಬಾರಿಯ ಉತ್ತಮವನ್ನ ಕಾರ್ತಿಕ್ ಮಹೇಶ್ ಅವರು ತಗೊಂತಾರೆ, ಜೊತೆಗೆ ಕಳಪೆಯನ್ನ Michael ಅವರು ತಗೊಂಡು ಜೈಲ್ಗೆ ಹೋಗ್ತಾರೆ. I think Michael ಅವ್ರು ಹೇಳ್ದಂತೆ ಅವ್ರಿಗೆ ಎಲ್ಲದರ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಮೆಡಲ್ ಸಿಗೋದೊಂದೇ ಬಾಕಿ. ಆ ರೀತಿ ಅವರೊಂದು ಸ್ಟೇಟ್ಮೆಂಟ್ ಮಾಡ್ಬಿಟ್ಟು ಜೈಲ್ಗೆ ಹೋಗ್ತಾರೆ. ಅಂಡ್ ನೀವು ಇಂಟರ್ನೆಟ್ ಅಲ್ಲಿ ಹರಿದಾಡ್ತಿರುವಂತ ವಿಚಾರವನ್ನ ಕೇಳಿದ್ರೆ ಟಾಪ್ 1 ಅಲ್ಲಿ ಪ್ರತಾಪ್ಗೆ ಅತಿ ಹೆಚ್ಚು ವೋಟ್ ಬಂದಿದೆ ಅನ್ನುವಂತ ಮಾತುಕತೆ ಆಗ್ತಾ ಇದೆ. ಆಕ್ಚುಲಿ ಇದು ಮಾತುಕತೆ ಅನ್ನೋದಕ್ಕಿಂತ ಒಂದು ನ್ಯೂಸ್ ಅನ್ನ, ಪ್ರಪಗಾಂಡವನ್ನ ಮನುಷ್ಯರ ತಲೆಯಲ್ಲಿ ನಡ್ತಾ ಇದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ, ಏ ಹಿಂಗ್ ಆಗ್ತಿದೆ ಹಿಂಗ್ ಆಗ್ತಿದೆ ಅಂದ್ರೆ ಹೌದಾ ಹಿಂಗ್ ಆಗ್ತಿದೆ ಅಂತ ಎಲ್ಲ ಜನರ ಮನ್ಸು ಹಂಗೆ ಟರ್ನ್ ಆಗಿತ್ತು ಗೊತ್ತಾ. ಈ ಹಿಂದೆ ಒಂದ್ಸತಿ ಮೋದಿ ವೇವ್ ಅಂತ ಬಂದಿತ್ತು, ಅದೇ ತರ ಈಗ ಡ್ರೋನ್ ಪ್ರತಾಪ್ ವೇವ್ ಅಂತ ಜನರ ಮನ್ಸಲ್ಲಿ ಪ್ಲಾಂಟ್ ಮಾಡ್ತಾ ಇದಾರೆ ಆಕ್ಚುಲಿ ಈ ಮೀಡಿಯಾಗಳು, ನ್ಯೂಸ್ ಚಾನೆಲ್ಗಳು, colors kannada ಎಲ್ಲ ಸೇರಿ. ಬಟ್ ರಿಯಾಲಿಟಿನೇ ಬಹಳ ಡಿಫ್ರೆಂಟ್ ಆಗಿದೆ. ಅವನ ವೋಟ್ಸ್ ಎಲ್ಲ ಬೋಟ್ಸು ಆಕ್ಚುಲಿ. ಬಟ್ ಈಗ ಯಾರು ಹೊರಗೆ ಬರ್ತಾರೆ ಅನ್ನುವಂತ ಪ್ರಶ್ನೆ ನೀವು ಕೇಳಿದ್ರೆ, Michael ನನ್ನ ತುಂಬಾ ಒಳ್ಳೆ ಸ್ನೇಹಿತ. ಆಕ್ಚುಲಿ Michael 100% ಆಗಿ ನನ್ನ ಪ್ರಕಾರ ಟಾಪ್ 5 ಅಲ್ಲಿ ಇರ್ತಾರೆ. ನನಗೆ ಇರ್ಬೇಕು ಅನ್ನೋದು ನನ್ನ ಆಸೆ. Michael ಅವರು ಒಬ್ಬ ವಿಭಿನ್ನ ಪರ್ಸನಾಲಿಟಿ Michael Ajay. ಸೊ ಅವರು ರೋಡಿಸಲ್ ಸಹ ಹಿಂದೆ ಇದ್ರು and now is in Bigg Boss Kannada. So I think is a right contestant to proceed further. But ಈ ವಾರ ಯಾರು ಹೊರಗೆ ಬರ್ಬೋದು? ಬೆಂಕಿಗಂತೂ ಒಂದು ಇಮ್ಯುನಿಟಿ ಸಿಕ್ಬಿಟ್ಟು ಕ್ಯಾಪ್ಟನ್ ಆಗಿ ಮುಗಿಸಿರೋದ್ರಿಂದ she won't come out. But ನನ್ನ ಪ್ರಕಾರ ಈ ಬಾರಿ ಹೊರಗಡೆ ಬರುವಂಥದ್ದು Varthur Santhosh. ಯಾಕೆ ಅಂತಂದ್ರೆ ಮೇ ಬಿ ಅವರು ಹೊರಗೆ ಬಂದ್ರು ಒಳಗೋದ್ರು, ಬಟ್ ನನ್ನ ಪ್ರಕಾರ ಅನ್ಕೊಂಡಿರ್ಬೋದು ನಾವು ಹೊರಗೆ ಬಂದು ಒಳಗೋದ್ಮೇಲೆ ಇನ್ನೂ ವೋಟಿಂಗ್ ಎಲ್ಲ ಜಾಸ್ತಿ ಆಗಿದೆ ಅಂತ. ಲಾಸ್ಟ್ 2 ವಾರದಿಂದನೇ sudeep ಸರ್ ಕೆಲವು ಇಂಟಿಮೇಷನ್ ಅನ್ನ ಕೊಟ್ಟಿರ್ತಾರೆ ಕ್ಲಾರಿಟಿಗಳ ಬಗ್ಗೆ, ಅದು ಇದು ಅಂತ. ಇದೆಲ್ಲ ಡೆವಲಪ್ಮೆಂಟ್ಸ್ ಅನ್ನ ನೋಡಿದ್ರೆ ನನ್ನ ಪ್ರಕಾರ ಈ ವಾರ ಹೊರಗಡೆ ಬರುವಂತದ್ದು Varthur Santhosh ಅಂತ ಅನ್ಸುತ್ತೆ. Let's see ಏನಾಗುತ್ತೆ ಅಂತ. ಇದಾಗಿತ್ತು ನನ್ನ ಅಪ್ಡೇಟ್. ನಿಮ್ಗೇನಾದ್ರೂ ನನ್ನ ಅಪ್ಡೇಟ್ ಇಷ್ಟ ಆದ್ರೆ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಮರೆಯದೆ speak with Sushan YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.